ಬಾಣಲಿನ ಕಾಯೋದಕ್ಕಿಟ್ಟು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿದ ತಕ್ಷಣ ನಾನು ಯಾವಾಗಲೂ ಮೊದಲನೇದಾಗಿ ಹಾಕೋದು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪು ಬಣ್ಣಕ್ಕೆ ತಿರುಗೋ ಟೈಮಿಗೆ ಇದಕ್ಕೆ ಸ್ವಲ್ಪ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಬೆಳ್ಳುಳ್ಳಿ ಎರಡು ಒಂಚೂರು ಸಾಸಿವೆ ಸಿಡಿಬೇಕು, ಬೆಳ್ಳುಳ್ಳಿ ಚೂರು ಕೆಂಪಗಾಗಬೇಕು. ಇದಾದ ತಕ್ಷಣ ಇದಕ್ಕೆ ಒಂದು 7-8 ಗುಂಟೂರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಹಾಗೆ ಒಂದು 4-5 ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ಕಲರಾಗಿದ್ದರೆ ಚೆನ್ನಾಗಿರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಗುಂಟೂರು ಮೆಣಸಿನ್ಕಾಯಿ ಖಾರಕ್ಕೆ ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟನ್ನ ನೀವು ಹಾಕ್ಕೊಳ್ಳಿ. ಇದಾದಮೇಲೆ ಈರುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಲೈಟಾಗಿ ಕೆಂಪು ಬಣ್ಣಕ್ಕೆ ತಿರುಗಲಿ, ಅಲ್ಲಿ ತನಕ ಹಾಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದಾದಮೇಲೆ ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ ಚಟ್ನಿ ತುಂಬಾ ರುಚಿಯಾಗುತ್ತೆ. ಇದ್ರ ಜೊತೆಗೇ ಸಾಂಬಾರು ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಟೊಮೆಟೊನು ಇದ್ರ ಜೊತೆಗೇ ಆ್ಯಡ್ ಮಾಡ್ತಾಯಿದ್ದೀನಿ. ಜಾಸ್ತಿ ಟೈಮೇನು ತೊಗೊಳ್ಳೋದಿಲ್ಲ ಚಟ್ನಿ ಮಾಡೋದಕ್ಕೆ, ಸ್ವಲ್ಪನೇ ಟೈಮು ಮಾತ್ರ. ಚಟ್ನಿ ಮಾತ್ರ ಸೂಪರಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಆಮೇಲೆ ನೀವೇ ಹೇಳ್ತೀರಾ. ನೋಡಿ, ಇದು ಸ್ವಲ್ಪ ಮೆತ್ತಗಾಗುವಷ್ಟು ಹುರ್ಕೊಳ್ಳಿ, ತೀರಾ ಮೆತ್ತಗಾಗೋದೇನಿಲ್ಲ. ಇದಕ್ಕೆ ಈಗೇನು ಒಂದು 3-4 ಸಲ ಹಾಗೆ ಹುರ್ಕೊಳ್ಳೋಣ. ಅದು ಸ್ವಲ್ಪ ಮೆತ್ತಗಾಗಲಿ ಅನ್ನೋ ಉದ್ದೇಶಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಹಾಗೆ ಫ್ರೈ ಮಾಡ್ಕೋತಾ ಇದ್ದೀನಿ. ಹೀರೆಕಾಯಿನ ಕಟ್ ಮಾಡಿರೋದನ್ನ ಹಾಕೋತಾ ಇದ್ದೀನಿ. ನೋಡಿ, ನೀರು ಏನನ್ನು ಆ್ಯಡ್ ಮಾಡೋದಕ್ಕೆ ಹೋಗಬೇಡಿ. ಇಲ್ಲಿ ನೀವು ನೀರನ್ನು ಹಾಕಿಬಿಟ್ರೆ ಚಟ್ನಿ ಟೇಸ್ಟೇ ಹೊರಟೋಗ್ಬಿಡುತ್ತೆ. ನೀರು ಹಾಕೋದು ಬೇಡ. ಹೀರೆಕಾಯಿ ಎಳೆದಾಗಿದ್ದರೆ ಈ ಚಟ್ನಿ ಮಾಡೋದಕ್ಕೆ ಜಾಸ್ತಿ ಟೈಮೇ ತಗೊಳ್ಳೋದಿಲ್ಲ. ಒಂದು 3-4 ನಿಮಿಷದಲ್ಲಿ ಚಟ್ನಿನ ಮಾಡ್ಕೊಂಡ್ಬಿಡ್ಬಹುದು. ನೋಡಿ, ಇದಕ್ಕೆ ಒಂದು ಪ್ಲೇಟನ್ನು ಮುಚ್ಚಿ 3ರಿಂದ 4 ನಿಮಿಷ ಸಿಮ್ ಮಾಡಿ ಇಟ್ಟು ಬೇಯಿಸ್ಕೊಳ್ಳೋಣ. ನೋಡಿ, ಈಗ 3-4 ನಿಮಿಷ ಆಗಿದೆ. ತರಕಾರಿ ನಾವೇನು ಹೀರೆಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀವೋ ಅದು ಬೆಂದು ಕೂಡ ಆಗಿದೆ. ಈ ಟೈಮಲ್ಲಿ ಇದಕ್ಕೆ ನಾನು ಕಾಯಿ ತುರಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಕಾಯಿ ತುರಿ ಆಪ್ಷನಲ್ಲು, ಬೇಕಿದ್ದವ್ರು ಮಾತ್ರ ಹಾಕ್ಕೊಳ್ಳಿ, ಬೇಡ ಅಂದರೆ ಇದನ್ನು ಸ್ಕಿಪ್ ಮಾಡಿಬಿಡಿ. ಕಾಯಿ ತುರಿ ಹಾಕಲೇಬೇಕು ಅಂತ ಏನಿಲ್ಲ ಈ ಚಟ್ನಿಗೆ. ಕಾಯಿ ತುರಿ ಹಾಕ್ತೇನೆ ಇದ್ರೂ ತುಂಬಾ ಚೆನ್ನಾಗಾಗುತ್ತೆ ಚಟ್ನಿ. ನಾನು ಸ್ವಲ್ಪ ನನಗೆ ಕಾಯಿ ನಾನೆಲ್ಲದಕ್ಕೂ ಆಲ್ಮೋಸ್ಟ್ ಜಾಸ್ತಿ ಬಳಸ್ತೀನಿ, ಚಟ್ನಿಗೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಬೇಡ ಅಂದರೆ ಇದನ್ನು ನೀವು ಸ್ಕಿಪ್ ಮಾಡಿಬಿಡ್ಬಹುದು. ನೋಡಿ, ನಾನು ಇದನ್ನು ಒಂದು ಪ್ಲೇಟಿಗೆ ಆರಾಕೋತಾ ಇದ್ದೀನಿ, ಆರಲಿ ಅಂತೇಳಿ. ಚಟ್ನಿ ರುಬ್ಬೋದಕ್ಕೆ ಮುಂಚೆ ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳಿ ಒಂದು ದೊಡ್ಡ ಪ್ಲೇಟಿಗೆ ಆರಾಕ್ಬಿಟ್ಬಿಡಿ. ಚಟ್ನಿ ರುಬ್ಬೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ನೋಡಿ, ಅದೇ ಬಾಣಲಿಗೆ ಒಂದೇ ಒಂದು ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಂಡು ಕಡಲೆಬೇಳೆ ಹಾಕೋತಿದ್ದೀನಿ. ಕಡಲೆಬೇಳೆ ದೊಡ್ಡ ಟೇಬಲ್ ಸ್ಪೂನಲ್ಲಿ ಒಂದು 2.5 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ನೋಡಿ, ಕಡಲೆಬೇಳೆನ ಮುಂಚೆನೇ ಹುರ್ಕೋಬಹುದಿತ್ತು, ನಾನು ಸ್ವಲ್ಪ ಲಾಸ್ಟಲ್ಲಿ ಹುರ್ಕೋತಾ ಇದ್ದೀನಿ. ಹೀರೆಕಾಯಿ ಜೊತೆಗೆ ಕಡಲೆಬೇಳೆ ಮುಚ್ಚಿಡ್ತೀವಲ್ಲ, ಆ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಮೆತ್ತಗಾಗ್ಬಿಡುತ್ತೆ ಅಂತ ಹೇಳಿ ಕೊನೇಲಿ ಹುರ್ಕೋತಿದ್ದೀನಿ. ಕೆಂಪಗಾಗೋ ತನಕ ಸ್ವಲ್ಪ ಸಣ್ಣ ಉರಿ ಮಾಡ್ಕೊಂಡು ನೀಟಾಗಿ ಹುರ್ಕೊಳ್ಳಿ. ನಾನಿಲ್ಲಿ ಹುರಿದಿದ್ದಾಗಿದೆ. ಇದನ್ನು ಹೀರೆಕಾಯಿ ಏನು ಹುರ್ಕೊಂಡಿದ್ವೋ ಅದ್ರ ಜೊತೆಗೆ ಹಾಕಿ ಒಂದೆರಡು ನಿಮಿಷ ತಣ್ಣಗಾಗೋದಕ್ಕೆ ಬಿಟ್ಬಿಡ್ತೀನಿ. ಇದು ತಣ್ಣಗಾದಮೇಲೆ ಇದನ್ನು ರುಬ್ಕೋಬೇಕು. ನಾನಿವತ್ತಿಲ್ಲಿ ಕಲ್ಲಲ್ಲೇ ರುಬ್ತಾಯಿದ್ದೀನಿ. ಸ್ವಲ್ಪ ಟೈಮ್ ಕೊಟ್ಟು ಕಲ್ಲಲ್ಲಿ ರುಬ್ಕೊಂಡ್ರೆ ರುಚಿ ತುಂಬಾ ಚೆನ್ನಾಗಿರುತ್ತೆ. ಮಿಕ್ಸಿಲಿ 2 ನಿಮಿಷಕ್ಕೆ ಆಗಿಬಿಡುತ್ತೆ, ಇದರಲ್ಲಿ ಒಂದು 5 ನಿಮಿಷ ತಗೊಳುತ್ತೆ ಅಷ್ಟೇನೆ. ಇದಕ್ಕೆ ಒಂದು ಟೀ ಗ್ಲಾಸ್, ಸಣ್ಣ ಟೀ ಗ್ಲಾಸಲ್ಲಿ ಒಂದು ಗ್ಲಾಸನ್ನು ನೀರನ್ನು ತಗೊಂಡಿದ್ದೀನಿ. ನೀರು ಒಂದು ಗ್ಲಾಸ್ ಪೂರ್ತಿ ಬೇಕಾಗೋದಿಲ್ಲ ಕೈಯಲ್ಲಿ ರುಬ್ಬೋದಾದ್ರೂ. ಕಲ್ಲಲ್ಲಿ ರುಬ್ಬೋದಾದರೆ ಸ್ಟಾರ್ಟಿಂಗ್ಗೆ ನೀರು ಹಾಕ್ಕೊಂಡು ರುಬ್ಬೋದಕ್ಕೆ ಹೋಗಬೇಡಿ. ಹಾಗೆಯೇ ಸ್ವಲ್ಪ ಒಂದು 5-6 ಸಲ ಹಾಗೇ ರುಬ್ಕೊಳ್ಳಿ, ನೀರು ಹಾಕ್ಕೊಳ್ದೇನೆ. ನೋಡಿಕೊಂಡು ಹಂತ ಹಂತವಾಗಿ ಚೂಚೂರೆ ನೀರು ಹಾಕ್ಕೊಂಡ್ರೆ ಸಾಕು. ನೀರು ಸ್ಟಾರ್ಟಿಂಗ್ ತಗೊಳ್ಳೋದಿಲ್ಲ. ಹೀರೆಕಾಯಲ್ಲಿ ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ಹಾಗೇ ರುಬ್ಬಬಹುದು. ಸ್ವಲ್ಪ ಆಮೇಲೆ ನೋಡ್ತಾ ನೋಡ್ತಾ ನಿಮಗೆ ಗೊತ್ತಾಗ್ಬಿಡುತ್ತೆ ರುಬ್ಬುವಾಗ. ಕಲ್ಲಲ್ಲಿ ರುಬ್ಬೋದಾದರೆ ನೋಡ್ಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀವು ಮಿಕ್ಸಿಲಿ ರುಬ್ಬೋದಾದರೂ ಅಷ್ಟೇ ಜಾಸ್ತಿ ನೀರನ್ನು ಹಾಕ್ಕೊಂಡು ಚಟ್ನಿನ ತೆಳ್ಳಗೆ ಮಾಡ್ಕೊಂಬಿಡ್ಬೇಡಿ. ಸ್ಟಾರ್ಟಿಂಗು ಸ್ವಲ್ಪ ನೀರು ಹಾಗೇ ರುಬ್ಕೊಳ್ಳಿ. ಅದಾದಮೇಲೆ ನೋಡ್ಕೊಂಡು ನೋಡ್ಕೊಂಡು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ನೋಡಿ, ಇಲ್ಲಿ ಚಟ್ನಿಗೆ ನಾನು ನೋಡ್ಕೊಂಡು ನೋಡಿಕೊಂಡು ನೀರನ್ನು ಕೈಯಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕಿದ್ದೀನಿ. ಒಂದು ಅರ್ಧ ಗ್ಲಾಸಷ್ಟಷ್ಟೇ ನೀರು ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕ್ಕೊಂಡಿಲ್ಲ. ಚಟ್ನಿ ರುಬ್ಬಿದ್ದಾಗಿದೆ. ನಾನು ಅದೇ ಗ್ಲಾಸಲ್ಲಿ ಇನ್ನೊಂದು ಅರ್ಧ ಗ್ಲಾಸ್ ನೀರು ಉಳ್ಕೊಂಡಿತ್ತು, ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕಲ್ಲಲ್ಲಿ ಈ ರೀತಿ ಚಟ್ನಿನ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಕಲ್ಲಲ್ಲಿ ರುಬ್ಬಿ ಮಾಡೋ ಚಟ್ನಿ ಸೂಪರಾಗಿರುತ್ತೆ. ಮನೇಲಿ ಕಲ್ಲಿದ್ದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ಸೂಪರಾಗಿ ಬರುತ್ತೆ ಚಟ್ನಿ. ಚಟ್ನಿ ರುಬ್ಬುವಾಗ ಅದ್ರ ಪರಿಮಳನೇ ಒಂಥರ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ಈ ಚಟ್ನಿನ ಒಂದ್ಸಲ ಟ್ರೈ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಡಿ, ಜಾಸ್ತಿ ಶೇರ್ ಮಾಡಿ. ಮೊದಲನೇ ಸರಿ ಚಾನಲ್ನ ನೋಡ್ತಿರೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ನನ್ನ ಮೊದಲನೇ ವಿಡಿಯೋ ನಿಮಗೆ ಬರುತ್ತೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.